ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಿರ್ತೀರ, ಪ್ರೀತಿ ಮಾಡಿರ್ತೀರ. ನೀವು ಇಷ್ಟಪಟ್ಟಿರುವಂತಹ ವ್ಯಕ್ತಿ, ನೀವು ಪ್ರೀತಿಸಿದಂತಹ ವ್ಯಕ್ತಿ ನಂಬಿಕೆ ಮಾಡಿ, ನಂಬಿಕೆ ದ್ರೋಹ ಮಾಡಿ, ನಿಮಗೆ ಬಹಳಷ್ಟು ಪ್ರೀತಿನ ತೋರಿಸ್ತೀನಂತ ಮೋಸ ಮಾಡಿ ನಿಮ್ಮನ್ನು ಮಧ್ಯದಲ್ಲೇ ನಡು ನೀರಲ್ಲೇ ಕೈ ಬಿಟ್ಟು ಹೋಗಿದ್ದಾರಾ? ಯೋಚನೆನೇ ಮಾಡಬೇಡಿ. ಒಂದು ಗ್ಲಾಸ್ ನೀರನ್ನು ತೆಗೆದುಕೊಳ್ಳಿ, ಈ ಒಂದು ಪವರ್ಫುಲ್ ಆದಂತಹ ವಶೀಕರಣ ತಂತ್ರವನ್ನು ಮಾಡಿ. ನಿಮಗೆ ಅವ್ರ ಜೊತೆ ಬದುಕಬೇಕು ಅಂತ ಇಷ್ಟ ಇದ್ದರೂ ಈ ಒಂದು ವಶೀಕರಣ ತಂತ್ರವನ್ನು ಮಾಡ್ಬೋದು, ಅಥವಾ ಅವ್ರಿಗೆ ತಕ್ಕ ಪಾಠನ ಕಲಿಸ್ಬೇಕು ಅಂತಂದ್ರೂ ಈ ಒಂದು ತಂತ್ರವನ್ನು ಮಾಡಬಹುದು. ಒಂದು ಲೋಟ ನೀರನ್ನು ತೆಗೆದುಕೊಂಡು ಒಂದು ನಿಂಬೆಹಣ್ಣು ಮತ್ತು ಒಂದು ಅರಿಶಿನ ಕೊಂಬನ್ನು ತೆಗೆದುಕೊಳ್ಬೇಕು. ಈ ಒಂದು ತಂತ್ರವನ್ನು ಮಾಡಿದ್ದೇ ಆದಲ್ಲಿ ನೂರಕ್ಕೆ ನೂರರಷ್ಟು ನೀವು ಇಷ್ಟಪಟ್ಟಂತಹ ವ್ಯಕ್ತಿಗೆ ಸರಿಯಾದ ಪಾಠನ ಕಲಿಸಬಹುದು. ಮೊದಲಿಗೆ ಗ್ಲಾಸಲ್ಲಿ ನೀರನ್ನು ತೆಗೆದುಕೊಂಡು ಅರಿಶಿನ ಮತ್ತು ಕುಂಕುಮವನ್ನು ಹಾಕಬೇಕಾಗುತ್ತೆ. ಈ ರೀತಿ ಅರಿಶಿನ ಕುಂಕುಮನ ಹಾಕಿ ಅವರ ಹೆಸರನ್ನ ನೆನಪಿಸ್ಕೊಳ್ಬೇಕು. ನೀವು ನೂರ ಎಂಟು ಬಾರಿ ಅವರ ಹೆಸರನ್ನ ಪದೇ ಪದೇ ಹೇಳ್ಬೇಕು. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನಿಮಗೆ ಯಾವ ರೀತಿ ನೋವನ್ನ ಕೊಟ್ಟೋರೆ, ನಿಮ್ಗೆ ಯಾವ ರೀತಿ ಕಣ್ಣೀರನ್ನ ಹಾಕ್ಸೋರೋ ಅದೇ ರೀತಿ ಅವರು ಕೂಡ ಕೊರಗಿ ಕೊರಗಿ ಕಣ್ಣೀರು ಹಾಕಬೇಕು. ನೀವೇ ಬೇಕು ಅಂತ ನಿಮ್ಮ ಬೆನ್ನ ಹಿಂದೆ ಬಂದು ಬೀಳಬೇಕು, ನಿಮ್ಮ ಕೈ ಕಾಲು ಕೂಡ ಹಿಡ್ಕೊಳ್ಬೇಕು. ಅಷ್ಟೊಂದು ಪವರ್ಫುಲ್ ಆಗಿದೆ ಈ ಒಂದು ತಂತ್ರನ. ಖಂಡಿತವಾಗಿ ಕೂಡ ಪ್ರೇಮಿಗಳು ಯಾರ್ಯಾರಿಗೆ ಮೋಸ ಮಾಡಿದರೋ ಅವರು ಖಂಡಿತ ಇದನ್ನು ಪ್ರಯೋಗ ಮಾಡಬಹುದು. ಈ ಒಂದು ತಂತ್ರದ ಮೂಲಕ ನಿಮ್ಮ ಎಲ್ಲ ಆಸೆಗಳು ಕನಸುಗಳನ್ನ ಸಂಪೂರ್ಣ ಮಾಡ್ಕೊಳ್ಬಹುದು. ಮೊದಲಿಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು, ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಬೇಕು. ನಂತರ ನಿಮಗೆ ಮೋಸ ಮಾಡಿರುವಂತಹ ವ್ಯಕ್ತಿ ಹೆಸರನ್ನ ಈ ಒಂದು ನಿಂಬೆಹಣ್ಣು ಮೇಲೆ ಬರಿಬೇಕು. ಅವ್ರ ಹೆಸರು ಯಾವುದೇ ಆಗಿರಲಿ ಅವ್ರ ಹೆಸರು ಬರೀರಿ. ಉದಾಹರಣೆಗೆ ರಮೇಶ್. ಈ ರೀತಿ ಅವ್ರ ಹೆಸರು ನಿಮಗೆ ಮೋಸ ಮಾಡಿರುವಂಥ ವ್ಯಕ್ತಿ ಹೆಸರನ್ನ ಬರ್ದು ನೀರೊಳಗಡೆ ಹಾಕಬೇಕು. ನಂತರ ಅರಿಶಿನ ಕೊಂಬನ್ನು ನೀವು ಇದರೊಳಗಡೆ ಹಾಕಬೇಕು. ಅರಿಶಿನ ಕೊಂಬು ಲಕ್ಷ್ಮೀ ಸ್ವರೂಪ. ಅದೇ ರೀತಿ ಯಾರೆಲ್ಲ ನಿಮಗೆ ಕಷ್ಟ ಕೊಟ್ಟೋರೋ, ಕಾಟ ಕೊಟ್ಟೋರೋ ಅವರು ಕೂಡ ಕಷ್ಟದಲ್ಲಿ ನರಳಾಡಲಿ ಅಂತ ಹೇಳಿ ಈ ಒಂದು ಅರಿಶಿನದ ಕೊಂಬನ ಈ ರೀತಿ ಹಾಕಬೇಕು. ಇದನ್ನು ನೀವು ಪ್ರೀತಿ ಪ್ರೇಮ ಮಾಡಿರುವಂಥ ವ್ಯಕ್ತಿಗಳು ಮಾತ್ರ ಅಲ್ಲದೇ ಶತ್ರುಗಳ ಮೇಲೂ ಮಾ ಕೂಡ ಪ್ರಯೋಗನ ಮಾಡ್ಬೋದು. ಇದನ್ನು ಮಾಡಿದ ನಂತರ ಈ ಒಂದು ನೀರನ್ನು ಮತ್ತು ನಿಂಬೆ ಹಣ್ಣನ್ನು ಏನು ಮಾಡಬೇಕು ಅಂತ ಹೇಳೋದಾದರೆ, ಈ ಒಂದು ನೀರನ್ನು ತೆಗೆದುಕೊಂಡು ಹೋಗಿ ಅವರ ಮನೆಯ ಮುಂಭಾಗಲಲ್ಲಿ ಚೆಲ್ಲಿ ಬರಬೇಕು. ಈ ಒಂದು ನಿಂಬೆ ಹಣ್ಣನ್ನು ನಿಮ್ಮ ಎಡಗಾಲಲ್ಲಿ ತುಳಿದು ಮೂರು ಕೂಡುವ ರಸ್ತೆಯಲ್ಲಿ ಬರಬೇಕು. ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಹೋಗಿ ಒಂದು ದೇವರ ಮರಕ್ಕೆ, ಅಂದರೆ ತೆಂಗಿನ ಮರದ ಕೆಳಗಡೆ ಅಥವಾ ಒಂದು ಅರಳಿ ಮರದ ಕೆಳಗಡೆ ಅಥವಾ ನೀರಿನ ಕೆಳಗಡೆ ಎಲ್ಲರೂ ಬಿಟ್ಟು ಬರಬೇಕಾಗುತ್ತೆ. ಈ ಒಂದು ತಂತ್ರವನ್ನು ಮಾಡಿ ನೂರಕ್ಕೆ ನೂರರಷ್ಟು ನೀವು ಅಂದ್ಕೊಂಡಿರೋದು ನಿಜ ಆಗೇ ಆಗುತ್ತೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಅದೇ ರೀತಿ ವಿಶೇಷವಾಗಿ ಶಾಶ್ವತವಾಗಿ ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ವಶೀಕರಣ ಮಾಡೋಕೆ ನೂರಕ್ಕೆ ನೂರರಷ್ಟು ಪ್ರಯೋಗನ ಮಾಡಿಕೊಡ್ತಾರೆ. ಒಂದು ಉತ್ತಮವಾದ ಫಲಿತಾಂಶವನ್ನ ಜೀವನದಲ್ಲಿ ಪಡ್ಕೊಳ್ಬೇಕು ಅಂತಂದ್ರೆ ಹಿಂದೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ.